ಈಗ 2 ವರ್ಷದ ಹಿಂದೆ ನಮ್ಮ ಕುಂಜಿ ಅಹಮದ್ ಅವರು ಹಿಂದೆ ನಾಗಮಂಗಲದಲ್ಲಿದ್ದರು. ಅಲ್ಲಿ ಅವರು ಮಾಡಿರುವಂಥ ಹಗರಣಗಳಿದೆ ಉಂಟಲ್ಲ, ಅದೊಂದು ದೊಡ್ಡ ತಿಪ್ಪೆ ಕಸ ಇದ್ದಂಗಿದೆ. ಸುಮಾರು ಅವ್ರ ಮೇಲೆ 3 ಕೇಸ್ಗಳಿದ್ದಾವೆ. ಅವನ್ನ ವಿವರಿಸೋಕ್ಕೆ ನನಗೆ ಇಲ್ಲಿ ಸಮಯ ಇಲ್ಲ. 3 ಕೇಸ್ಗಳು ಈಗ ಆಗಿದ್ದಾವೆ. ಹೈಕೋರ್ಟ್ನಲ್ಲೂ ಅವ್ರ ಮೇಲೆ ಕೇಸಿದೆ, ಮತ್ತು ಸರ್ಕಾರ ಕೂಡ ಅಲ್ಲಿ DC ಕೂಡ ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಸರ್ಕಾರದ ಮುಂದೆ ಕೇಸ್ಗಳಿದ್ದಾವೆ. ಹೀಗೆ 3 ಕೇಸ್ಗಳು ಸಿವಿಯರ್ ಕೇಸ್ಗಳಿದ್ದಾವೆ. ಅದರಲ್ಲಿ ಇವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂಥವ್ರು ಇಬ್ಬರು ಆಗಲೇ ಸಸ್ಪೆಂಡ್ ಆಗಿ ಮನೆಗೆ ಹೋಗಿದ್ದಾರೆ. ಒಬ್ಬರು ಉಮಾ ಅಂತ, ಇನ್ನೊಬ್ಬರು ಗಿರೀಶ್ ಅಂತ. ಅವರಿಗೆ ಭಾಳ ಹತ್ತಿರದಲ್ಲಿ, ಇವರಿಗೆ ಹತ್ತಿರದಲ್ಲಿ ಕೆಲಸ ಮಾಡ್ತಿದ್ದವರಂತೂ ಅವ್ರ ಮನೆ ಹಾಳು ಮಾಡಿಬಿಟ್ಟು ಈ ದಂಡಾಧಿಕಾರಿಗಳು ಇಲ್ಲಿಗೆ ದಂಡಕ್ಕೆ ಕೆಲಸ ಮಾಡೋಕ್ಕೆ ಇಲ್ಲಿ ಬಂದಿದ್ದಾರೆ. ಇವರು ಮಾಡ್ತಾ ಇರೋ ದಂಡದ ಕೆಲಸಗಳೆಲ್ಲನೂ ಪ್ರತಿಫಲ ನಾವು ಅನುಭವಿಸ್ಬೇಕಾಗಿರುವಂಥ ಪರಿಸ್ಥಿತಿ ಈ ದುರ್ದಶೆ ನಮ್ಮ ಪಿರಿಯಾಪಟ್ಟಣದ ಜನಗಳಿಗೆ ಬಂದಿರೋದು ನಮ್ಮ ದುರ್ದೈವ. ಮಾನ್ಯರೇ, ನಾನು ಈ ವಿಷಯದಲ್ಲಿ ಸುಳ್ಳು ಹೇಳ್ತಾ ಇಲ್ಲ. ಸರ್ಕಾರಿ ಜಮೀನು ಒಬ್ಬ ಸತ್ತೋಗಿರುವಂಥ ವ್ಯಕ್ತಿಯ ಹೆಸರಿನಲ್ಲಿ ಆಧಾರ್ ಕಾರ್ಡನ್ನು ಸೃಷ್ಟಿ ಮಾಡಿ, ನಕಲಿ ಆಧಾರ್ ಕಾರ್ಡನ್ನು ಸೃಷ್ಟಿ ಮಾಡಿ ಅವರ ಹೆಸರಿಂದ ಬೇರೆಯವರ ಹೆಸರಿಗೆ ಜಮೀನನ್ನ ವರ್ಗಾಯಿಸಿಕೊಟ್ಟಿರುವಂಥ ದಾಖಲೆ ಪೇಪರ್ನಲ್ಲಿ ಬಂದಿದೆ, ಇಲ್ಲಿ ನೋಡಿ. ಮತ್ತೆ ಅವ್ರ ಮೇಲೆ ಯಾರೇ ಕೇಸ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಕೇಸ್ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ನನ್ನ ಹತ್ರ ದಾಖಲೆ ಇದೆ. ಇದು ಸುಮಾರು 2 ತಿಂಗಳಿಂದ ನಾನು ಪತ್ರಕರ್ತರಿಗೆ ಮತ್ತು ಇಲ್ಲಿ ಹೋರಾಟಗಾರರು ಕೂಡ ಅವರ ವಿಷಯದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ನಮ್ಮಲ್ಲಿ ನಮ್ಮ ಜಗದೀಶ, ನಮ್ಮ ದೊಡ್ಡಯ್ಯ ಜಗದೀಶ, ನಾನು ಸುಮಾರು ಎಷ್ಟು ವರ್ಷ ಆಯ್ತಪ್ಪ, 42-43 ವರ್ಷ ಆಯಿತು. ಅವರು ನಾವು ದೊಡ್ಡಣ್ಣ ಎಲ್ಲ ಜೊತೆಯಲ್ಲಿ ಹೋರಾಟ ಮಾಡ್ತಿದ್ದಂಥವ್ರು. ಅವರು ಯಾವತ್ತೂ ಕೂಡ ಇವತ್ತು ಒಂದು ಕೇಸ್ ಹಾಕೊಳ್ಳುವಂಥ ದೊಡ್ಡ ದುರ್ನಡತೆಯನ್ನು ನಡೆಸ್ಕೊತಾರಲ್ಲ. ಅಂಥ ವಯಸ್ಸಾದಂಥ ಜಗದೀಶನ ಮೇಲೆ ಮತ್ತು ದೊಡ್ಡಯ್ಯನ ಮೇಲೆ ಸುಳ್ಳು ಕೇಸ್ ಹಾಕಿ, ಅದುವೇ ಅವರು ನನಗೆ ಹಣಕ್ಕಾಗಿ ಬಲವಂತ ಮಾಡುವಂಥ ಸುಳ್ಳು ಆರೋಪ ಮಾಡಿ ನೀವು ಕೇಸ್ ಹಾಕಿದ್ದೀರಲ್ಲ, ನೀವು ನಿಜವಾಗ್ಲೂ ಮ್ಯಾಜಿಸ್ಟ್ರೇಟ್ರಾ, ದಂಡಾಧಿಕಾರಿಯಾ? ಈ ಕೆಲಸವನ್ನು ಮಾಡ್ಬೋದಾ? ಸಾಮಾನ್ಯ ಜನರ ಮೇಲೆ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗೆ ಸಾಮಾನ್ಯ ಜನರನ್ನ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಇಷ್ಟೊಂದು ದುಷ್ಟ ಕೆಲಸವನ್ನು ಮಾಡ್ತಿರಲ್ಲ, ನಿಮ್ಗೆ ಏನಾದ್ರು ಮನುಷ್ಯತ್ವ ಅನ್ನೋದು ಇದೆಯಾ ತಹಶೀಲ್ದಾರ್ರೆ? ನೀವು ಮನುಷ್ಯ ಜನ್ಮದಲ್ಲಿ ಏನಾದ್ರು ಅವತಾರಿಸಿದ್ರೆ ನೀವು ಇಂಥ ಕೆಲಸ ಮಾಡಬಾರ್ದಿತ್ತು. ನಾವು ಅದನ್ನು ಹೇಳ್ತಾ ಇದ್ದೀವಿ ಇವತ್ತು. ನೀವು ಮಾಡಿರೋದು ಕೆಟ್ಟ ಕೆಲಸ, ನಿಮ್ಮ ಕೇಸನ್ನು ವಾಪಸ್ ತಗೊಳ್ಳಿ. ಮತ್ತೆ ಇನ್ನು ಪೊಲೀಸ್ನವ್ರು ನೋಡಿ, ಅವ್ರೇನು ಮಹಾತ್ಮರಲ್ಲ. ಇಂಥವ್ರು ಭಾಳ ಜನ ನೋಡಿದ್ದೇನೆ 42 ವರ್ಷದಿಂದ ನಾನು. ಅಲ್ಲಿ ನಮ್ಮ ಪೊಲೀಸು ಇದರಲ್ಲಿ ಇಬ್ಬರೇ ಇಬ್ಬರು ಗಂಡು ಮಕ್ಕಳು ಅಂತ ಬಂದು ಹೋದವರು ಈ ತಾಲೂಕಿಗೆ. ಒಬ್ಬ ಜೋಗಪ್ಪ, ಗೊತ್ತಾ ಜಗದೀಶ?
ಒಬ್ಬ ಕೋಟ್ಯಾಧಿಪತಿನ ಎಳ್ಕೊಂಡೋಗಿ ದರ್ಗುಟ್ನೆ ಎಳ್ಕೊಂಡೋಗಿ ಲಾಕಪ್ ಹಾಕಿದ್ದ ಜೋಗಪ್ಪ. ಇನ್ನೊಬ್ಬ ಶೇಷಾದ್ರಿ, ಅವನು ಇತ್ತೀಚಿನವರು, ಅವನು ಕೂಡ ಒಬ್ಬ ದುಷ್ಟನ್ನ ಎಳ್ಕೊಂಡೋಗಿ ಲಾಕಪ್ ಹಾಕಿದ್ದ, ಅವನು ಕೋಟ್ಯಾಧಿಪತಿನೇ. ಅವನು ಮಾಜಿ ಮಿನಿಸ್ಟರ್ ಗುಂಡೂರಾವ್ಗೆ ಹತ್ತಿರವಾಗಿದ್ದಂಥ ಮಹಾತ್ಮ, ಎಳ್ಕೊಂಡೋಗಿ ಲಾಕಪ್ ಹಾಕಿದ್ದು ಶೇಷಾದ್ರಿ. ಗೊತ್ತಾಯ್ತಾ? ಇವ್ರನ್ನ ಬಿಟ್ಟರೆ ಈಗ ಇರುವಂಥವೆಲ್ಲ ಇವೆಲ್ಲ ಜನಪ್ರತಿನಿಧಿಗಳ ಅಧಿಕಾರ ವರ್ಗದ ಜನ ಯಾರಿದ್ದಾರೆ ಅವರ ಬೂಟ್ಕಾಲ್ ನೆಕ್ಕಾಕಿರುವಂಥ ಪೊಲೀಸ್ನವರು, ಹೇಡಿಗಳು, ಮುಟ್ಟಾಳರು. ಇವರಿಗೆ ಪೊಲೀಸ್ ಕೆಲಸ ಅಲ್ಲ, ಮನೇಲಿ ಇರ್ಬೇಕು ಇವರು ಕೆಲಸ ಮಾಡೋಕ್ಕಾಗದೆ. ಮನೆ ಬಾ ಬೆಟ್ಟಪುರದಲ್ಲಿ ಒಂದು ಅರ್ಜಿ ಕೊಟ್ಟರೆ ಬರ್ತೀನಿ ಈ ಕ್ಷಣ ಇನ್ನೊಂದು ಗಂಟೆಲಿ ಬಂದ್ಬಿಡ್ತೀನಿ ಅಂತ ಅಂಥದ್ದು ಶಿವನಾಯಕ್ ಅಂತ ಹೇಳಿ ಒಂದು ಹೆಸರು ಬರಲೇ ಇಲ್ಲ. 3 ದಿವಸ ಆಯಿತು, 4 ದಿವಸ ಆಯಿತು, ಬರಲಿಲ್ಲ. ನಾನಿವತ್ತು SP ಗೆ ಕಂಪ್ಲೇಂಟ್ ಬರ್ತಿದ್ದೀನಿ. ಇಂಥ ದುಷ್ಟ ಜನಗಳನ್ನು, ಸುಳ್ಳು ಹೇಳುವಂಥವ್ರನ್ನ ನೀವು ಇಟ್ಕೊಂಡು ಕೆಲಸ ಮಾಡಿದ್ರೆ ತಾಲೂಕಿಗೆ ಒಳ್ಳೆಯ ಹೆಸರು ಬರೋದಿಲ್ಲ. ಮೊದಲು ಇವರನ್ನು ವಾಪಸ್ ತಗೊಂಡು ಎಲ್ಲರೂ ಇದು ಕಳಿಸಿ ಅಂತ ಇರಲಿ. ಈಗ ನಾವು ಈ ದುರಾಡಳಿತವನ್ನು ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅನುಭವಿಸೋದು ನಮ್ಮ ಹಣೆ ಬರ ಅಂತಾರೆ. ನಾನು ಅದನ್ನು ಒಪ್ಪೋದಿಲ್ಲ. ನಮ್ಮ ಹೇಡಿತನದಿಂದ ಈ ರೀತಿಯ ಕೆಟ್ಟ ಆಡಳಿತವನ್ನು ನಾವು ಆಡಳಿತ ಅಲ್ಲ, ಆಳುವುದೋ ಅಥವಾ ಗೋಳುಯ್ದುಕೊಳ್ಳುವುದೋ, ಆ ಗೋಳುಯ್ದುಕೊಳ್ಳುವಂಥದ್ದಕ್ಕೆ ಆಡಳಿತ ಅಂತ ಇವರೆಲ್ಲ ಹೇಳ್ತಾ ಇದ್ದಾರೆ. ಇದು ಆಡಳಿತ ವಿಧಾನ ಅಲ್ಲ. ಮಹನೀಯರೇ, ನಾನು ಇನ್ನೊಂದು ವಿಷಯವನ್ನು ಮುಖ್ಯವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ರೈತ ಹೋರಾಟವನ್ನು ಆರಂಭ ಮಾಡಿದಾಗ 1982ರಲ್ಲಿ ಒಬ್ಬ ಸೇಲ್ ಆಫೀಸರ್ನ ಹೈಕೋರ್ಟ್ ಕಳಿಸಿದ್ದೆ. ಅವನು ಮಾಡಿದ್ದಂಥ ಅನಾಹುತಕಾರಿ ಕೆಲಸಗಳಿಗೆ, ನ್ಯಾಯ ನಿಂದನೆಯ ಕೆಲಸಗಳಿಗೆ ಅವನನ್ನು ಹೈಕೋರ್ಟ್ ಕಳಿಸಿದ್ದೆ. ಆತ ಕ್ಷಮಾಪಣೆ ಮಾಡಿ ಕೇಳಿಕೊಂಡು ಬಂದ. ಮುಂದೆ ಅವನ ಕೆಲಸನ ಬಿಟ್ಬಿಟ್ಟು ಹೊರಟೋದ. ಇನ್ನೊಬ್ಬನ SP ಮುನಿಕೃಷ್ಣ ಅಂತ ಇದ್ರು, ಅವರನ್ನು ನಾನು, ನಂಜನಸ್ವಾಮಿ ಮತ್ತು ಇನ್ನೊಬ್ಬರು ರಾಮಚಂದ್ರ ಅಂತ ಇದ್ರು, ಅವರು ಹೈಕೋರ್ಟ್ ಕಳಿಸಿದ್ರು. SP, ಅವನು IPS ಅಧಿಕಾರಿ, ಗೊತ್ತಾಯ್ತಾ? ಮತ್ತೆ ಇನ್ನೂ ಇಬ್ಬರು, ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮತ್ತು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ಚಿಟ್ಕಿ ಹೊಡೆದಾಗೆ 24 ಗಂಟೆ ಒಳಗೆ ಇಲ್ಲಿಂದ ಕಿತ್ತು ಅದನ್ನೇ ಬಿಸಾಕ್ತಿದ್ರು. ನಾನೇನು ಮಾಡಿಲ್ಲ ಅಂತ ಕೆಲಸ. ಆದರೆ ಒಂದು ನಾನು ಮಾಡಿದ್ದ ಕ್ರಮ ಆಯ್ತಲ್ಲ, ಆ ಕ್ರಮ ಹಾಗಿತ್ತು. ಒಂದು, ನನಗೆ ಅವ್ರು ಮಾಡಿದ್ದ ದೊಡ್ಡ ಅಪರಾಧಕ್ಕಾಗಿ, ಬಡವರಿಗೆ ರಕ್ಷಣೆ ಕೊಡದೇ ಇರುವಂಥ ಕಾರಣಕ್ಕಾಗಿ ಅವ್ರ ಮೇಲೆ ಒಂದು ಕೇಸ್ ಹಾಕಿದೆ. ಹಾಗಿದ್ದು ಕೋರ್ಟು ನ್ಯಾಯಾಲಯ ಇಲ್ಲಿ ಬಂದಿತ್ತು. ತಕ್ಷಣ ಅದು ಗೊತ್ತಾದ ಮೇಲೆ 24 ಗಂಟೆ ಒಳಗೆ ನೀವು ಅಥಣಿಗೆ ಹೋಗಿ ಗಂಟು ಬುಟ್ಟೆ ಕಟ್ಕೊಂಡು ಅಂದ್ಬಿಟ್ಟು ಅವತ್ತಿನ ಆಡಳಿತ ಅವ್ರಿಗೆ ಅಪ್ಪಣೆ ಕೊಟ್ಟಿತ್ತು. ಆದ್ದರಿಂದ ಹೇಗೋ ತಪ್ಪಿಸ್ಕೊಂಡು ಏನೇನು ಮಾಡಿಕೊಟ್ರು ಅದಿರಲಿ. ಈಗ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಅಂದರೆ, ಈ ರೀತಿ ಕೇವಲ ಹೋರಾಟ ಮಾಡ್ಕೊಂಡು ಹೋಗೋದಲ್ಲ, ಪ್ರಜಾಪ್ರಭುತ್ವದಲ್ಲಿ ಪರಮಾಧಿಕಾರ ನಮಗಿದೆ. ಮಾನವರಿಗೆ, ನಮಗೆ ಸಾಮಾನ್ಯ ಪ್ರಜೆಗಳಿಗೆ ಪರಮಾಧಿಕಾರ ನಮ್ಮ ಕೈಲಿದೆ. ಅವರ ಒಬ್ಬ ಮ್ಯಾಜಿಸ್ಟ್ರೇಟ್ಗೆ ಅಥವಾ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇರುವಂಥ ರೈಟ್ ಅಂದರೆ it is by binding by a law. ಆ ಅಧಿಕಾರ ಅನ್ನೋದು ನ್ಯಾಯದಿಂದ ಕಟ್ಟಾಕಿ ಇರುವಂಥ ಅಧಿಕಾರ ಅವ್ರಿಗಿರೋದು. ಆದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ಅವರನ್ನು ಜೈಲಿಗೆ ಕಳಿಸ್ಬೋದು, ನಮ್ಮನ್ನು ಅವ್ರೇನು ಜೈಲಿಗೆ ಕಳ್ಸೋಕ್ಕಾಗೋದಿಲ್ಲ. ಅವ್ರು ಎಷ್ಟೇ ಸುಳ್ಳು ಕೇಸ್ ಆದರೂ ಬಿದ್ದೋಯ್ತವೆ, ಬಿದ್ದೋದ್ಮೇಲೆ ನಾವು ಬಿಡುಗಡೆ ಆಗ್ತೀವಿ. ಆದರೆ ಅವರನ್ನು ಈ ಕೇಸ್ನಲ್ಲಿ ಮಾತ್ರ ನೀವು ಪ್ರಯತ್ನ ಮಾಡೋದಾದರೆ, ಬಸವರಾಜ್ ಇದ್ದಾರೆ ಇಲ್ಲಿ, ಗೊತ್ತಾಯ್ತಾ, ನೀವೆಲ್ಲ ಪ್ರಯತ್ನ ಮಾಡೋದಾದರೆ ನಾನು ಖರ್ಚಿನ ಭಾಗದಲ್ಲಿ ನಾನು ಒಂದು ಭಾಗ ಕೊಡ್ತೀನಿ. ಹೈಕೋರ್ಟ್ ಏನು ಖರ್ಚಾಗ್ತದೋ ಅದರಲ್ಲಿ ಕೋರ್ಟ್ ಹಚ್ಚಿದ್ರೆ ಈ ಮನುಷ್ಯ ಗ್ಯಾರಂಟಿ ಜೈಲು ಹೋಗ್ತಾರೆ, ಗ್ಯಾರಂಟಿ ಜೈಲು ಹೋಗ್ತಾರೆ. ಅಷ್ಟು ಇದಿದೆ. ಒಂದು ಇಲ್ಲಿ CC camera ಹಾಕಬೇಕು ಅಂತ ನಾವು ಆಗ ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ. ಯಾಕೆ CC camera ಹಾಕೊಂಡಿಲ್ಲ ಇಲ್ಲಿ? ಅದೊಂದು. ಇನ್ನು ಇವ್ರ ಮೇಲೆ ಬೇಕಾದಷ್ಟು ದೂರುಗಳು ಬರ್ತಾ ಇದ್ದಾವೆ ನನಗೆ. ಆದರೆ ಆ ಮುಖಾಂತರ ಏನು ಮಾಡ್ತಾರೆ ಅಂದರೆ, ನನ್ನ ಹತ್ರ CD ಇದೆ, ನನ್ನ ಹತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಅಂತಾರೆ. ಆ ಸಾಕ್ಷಿನ ನಾವು ಕೊಡ್ತಾ ಇಲ್ಲ. ಇದು ನಮ್ಮ ದೊಡ್ಡ ದೌರ್ಬಲ್ಯ ನಮ್ಮ ಜನಗಳದ್ದು. ಇದರಿಂದಾಗಿ ನಾವು ಕೆಲಸ ಮಾಡೋದಕ್ಕೆ ನಾವು ಸಾಧ್ಯ ಆಯ್ತಾ ಇಲ್ಲ. ಈ ಖಾಲಿ ಪೌಲಿಗೆ ಹೇಳಿಕೆ ಮಾತುಗಳಿಗೆ ನಾನು ಕಿವಿಗೊಡೋದು. ಹಿಡಿದ್ರೆ ಸರಿಯಾಗಿ ಹಿಡಿಬೇಕು, ಗೊತ್ತಾಯ್ತಾ? ಸಿಂಹ ಹುಲಿ ಹಿಡಿತದಲ್ಲ ಆ ರೀತಿ ಹಿಡಿಬೇಕು, ಗೊತ್ತಾಯ್ತಾ? ಕಾನೂನಿನಲ್ಲಿ ಅವನ್ನ ಕಟ್ಟಾಕ್ಬೇಕು, ಅವನನ್ನು ಜೈಲಿಗೆ ಕಟ್ಟಿಸ್ಬೇಕು. ಇಲ್ಲ ಅಂತಂದರೆ ಸಣ್ಣ ಪುಟ್ಟ ವಿಚಾರ ತಗೊಳಕ್ಕೆ ನನಗೆ ಮನಸ್ಸಿಲ್ಲ. ಆ ಕೆಲಸ ಮಾಡೋದಾದರೆ ಮಹನೀಯರೇ, ನೀವು ಕಾನೂನು ತಜ್ಞರು ಇದ್ದೀರಿ, ನಮ್ಮ ಉಗ್ರ ನರಸಿಂಹೇಗೌಡರವರೇ, ನಮ್ಮ ಗಣೇಶ್ ಇದ್ದಾರೆ, ನೀವೆಲ್ಲ ಸೇರಿಕೊಂಡು ಮಾತಾಡಿ ಇದು ಮಾಡೋದಾದರೆ ನಾನು ಒಂದು ಭಾಗ ಕೊಡ್ತೀನಿ ಖರ್ಚಿನಲ್ಲಿ, ಇವ್ರಿಗೆ ಜೈಲಿಗೆ ಕಳ್ಸೋಣ, ಅದು ಸಾಧ್ಯ ಆಗ್ತದೆ. ಸಾಕಷ್ಟು ಸಾಕ್ಷಿಗಳಿದೆ. ಅದನ್ನು ಆ ರೀತಿ ಕೆಲಸ ಮಾಡೋಣ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಇದೇ ರೀತಿ ಮುಂದಿನ ಹೋರಾಟದಲ್ಲೂ ಕೂಡ ಎಲ್ಲರೂ ಹಳ್ಳಿಯಿಂದ ಬಂದಿರುವಂಥವ್ರು ಇನ್ನೂ ನಿಮ್ಮ ಜೊತೆಗೆ ಹೆಚ್ಚು ಜನನ ಕರ್ಕೊಂಡು ಬಂದು ಭಾಗವಹಿಸಿ ನಾವು ನ್ಯಾಯವನ್ನು ಪಡೆಯೋದಕ್ಕೆ ಮಾರ್ಗ ಗೊತ್ತಿದೆ ನಮಗೆ, ಅದರಲ್ಲಿ ಮುಂದುವರಿಯೋಣ ಅಂತ ಮನವಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಜೈ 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 ಭೀಮ್. ಬಂಧುಗಳೇ, ಈಗ HD ಕೋಟೆಯಿಂದ ಬಂದಿರುವಂತ ನಂಜುಂಡಮೂರ್ತಿ ದಲಿತ ಮುಖಂಡರು ಬಂದು ಎರಡು ಮಾತಾಡಬೇಕು ಅಂತ ಕೇಳ್ತೀನಿ.